ಸಾಯಂಕಾಲ ಟೀ ಟೈಮ್ಗೆ ಒಂದು ಮಸ್ತ್ ರೆಸಿಪಿ ತೊಗೊಂಬಂದೆ ನೋಡ್ರಿ. ಈ ಚಳಿಗೆ ಮಸ್ತ್ ಸ್ಪೈಸಿಯಾಗಿರುವಂತಹದ್ದು ಸ್ನ್ಯಾಕ್ಸ್. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಮೊದಲಿಗೆ ಒಂದು ಬೌಲ್ಗೆ ಒಂದು ಚಮಚದಷ್ಟು ಜೀರಿಗೆ ಪುಡಿ, ಒಂದು ಚಮಚದಷ್ಟು ಧನಿಯಾ ಪುಡಿ, ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿ, ಮುಕ್ಕಾಲು ಚಮಚದಷ್ಟು ಗರಂ ಮಸಾಲ, ಕಾಲು ಚಮಚದಷ್ಟು ಅರಿಶಿನ ಪುಡಿ, ಎರಡು ಚಮಚದಷ್ಟು ಟೊಮೆಟೊ ಕೆಚಪ್ಪು, ಅರ್ಧ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು ಹಾಕ್ರಿ. ಅದಾದಮೇಲೆ ಮೂರು ಚಮಚದಷ್ಟು ಅಕ್ಕಿ ಹಿಟ್ಟು, ಒಂದು ಚಮಚದಷ್ಟು ಕಾರ್ನ್ಫ್ಲೋರು, ಒಂದು ಚಮಚದಷ್ಟು ಮೈದಾ, ಇವಿಷ್ಟನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ಈ ಕಡೆ ಗೋಬಿಯನ್ನು ಬಿಡಿ ಬಿಡಿಯಾಗಿ ಮಾಡಿಕೊಂಡು ಸ್ವಲ್ಪ ಉಪ್ಪು ಅರಿಶಿನ ಪುಡಿ ಹಾಕಿ ಒಂದೇ ಕುದಿ ಕುದಿಸ್ಕೋಬೇಕು ನೀರಾಗ ಹಾಕಿ. ಅದಾದಮೇಲೆ ಇದು ಅಂದರೆ ಇದು ಕುದಿಸ್ಕೊಳ್ಳೋ ಉದ್ದೇಶ ಏನಂದ್ರೆ ಗೋಬಿನ ಸ್ವಚ್ಛ ಮಾಡ್ಕೋಬೇಕು, ಇದ್ರೊಳಗೆ ಹುಳ ಇರ್ತಾವೆ, ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ನಾವು ಇದನ್ನೆಲ್ಲ ನೀರನ್ನೆಲ್ಲ ಬಸ್ತಿಟ್ಕೊಂಡ್ಮೇಲೆ ಈ ಒಂದು ಮಸಾಲಕ್ಕೆ ಈ ಗೋಬಿನ ಹಾಕಿ ಸ್ವಲ್ಪ ಲೈಟಾಗಿ ಅದು ಕೋಟ್ ಆಗಬೇಕು, ಆ ಥರ ಇದನ್ನ ಮಿಕ್ಸ್ ಮಾಡ್ಕೊಳ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ರಿ, ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡ್ರಿ. ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ಬಿಡಿ ಬಿಡಿಯಾಗಿ ಮಾಡಿಕೊಂಡು ಅದನ್ನ ಸ್ವಲ್ಪ ಲೈಟಾಗಿ ನಾವು ಎಣ್ಣೆನ ಕಾಯಿಸ್ಕೋಬೇಕು. ಇದಕ್ಕೆ ಜಾಸ್ತಿ ಉರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ನಿಧಾನವಾಗಿ ಫ್ರೈ ಆದ್ರೆ ಕ್ರಿಸ್ಪಿಯಾಗಿ ಮಸ್ತ್ ಟೇಸ್ಟಿ ಆದಂತಹ ಗೋಬಿ ಫ್ರೈ ರೆಡಿ ಆಗ್ತತಿ. ಈಗ ನೋಡ್ರಿ, ಈ ಥರ ನಾನು ಎಣ್ಣೆ ಒಳಗೆ ಬಿಸಿ ಮಾಡಿ ಬಿಸಿ ಎಣ್ಣೆ ಸ್ವಲ್ಪ ಲೈಟಾಗಿ ಬಿಸಿ ಮಾಡಿಕೊಂಡು ಒಂದೊಂದೇ ಆಗಿ ಎಣ್ಣೆ ಒಳಗೆ ಬಿಡ್ತಾನೆ. ಬಿಡಿ ಬಿಡಿಯಾಗಿ ಬಿಡಬೇಕು, ಅಂದ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಲೈಟಾಗಿ ಬೇಯ್ತೈತದು. ಪೂರ್ತಿಯಾಗಿ ನಾವು ನಿಧಾನ ಉರಿ ಒಳಗೆ ಫ್ರೈ ಮಾಡಿಕೊಂಡ್ರೆ ಮಸ್ತ್ ಒಂದು ಟೇಸ್ಟಿ ಆದಂತಹ ಗೋಬಿ ಡ್ರೈ ರೆಡಿ ಆಗ್ತೈತಿ. ಇದು ಟೊಮೆಟೊ ಸಾಸ್ ಜೊತೆ ಸರ್ವ್ ಮಾಡ್ಬೋದು ಅಥವಾ ಹಂಗನೂ ತಿನ್ಬೋದು. ಎಲ್ಲ ಮಸಾಲೆ ಪದಾರ್ಥಗಳನ್ನು ಹಾಕಿರೋದ್ರಿಂದ ಇದನ್ನೆಲ್ಲ ಸ್ಪೈಸಿಯಾಗಿರೋದ್ರಿಂದ ಇದನ್ನ ಹಂಗನೂ ಕೂಡ ತಿನ್ಬೋದು. ನೋಡ್ರಿ, ಇದಕ್ಕೆ ಯಾವುದೇ ಒಂದು ಕಲರ್ ಹಾಕಿಲ್ಲ ಏನಿಲ್ಲ. ಟೊಮೆಟೊ ಕೆಚಪ್ ಹಾಕಿರ್ತೀವಲ್ಲ, ಅದು ಒಂದು ಟೇಸ್ಟು ಕೊಡ್ತೈತಿ ಮತ್ತು ಕಲರ್ನು ಮಸ್ತ್ ಬರ್ತೈತಿ. ಈ ಥರ ಒಂದು ಪೂರ್ತಿಯಾಗಿ ಫ್ರೈ ಆದಮೇಲೆ ನಾವು ಇದನ್ನ ಒಂದು ಪ್ಲೇಟ್ಗೆ ಹಾಕಿ ಸರ್ವ್ ಮಾಡ್ಕೋಬೋದು. ಮಸ್ತ್ ರುಚಿಯಾದಂತಹ ಈ ಗೋಬಿ ಫ್ರೈ ನಿಮಗೂ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋ ನೋಡಿದ್ದೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.